ನಮಸ್ಕಾರ, ನಿಮಗೆ Kannada Defense News ಚಾನೆಲ್ಗೆ ಸ್ವಾಗತ. ರಕ್ಷಣಾ ತಂತ್ರಜ್ಞಾನದ ನಿಖರ ವಿಶ್ಲೇಷಣೆ. ಭಾರತೀಯ ವಾಯುಪಡೆ ತನ್ನ ದಂತಕಥೆಯಾದ MiG-21 ಯುದ್ಧ ವಿಮಾನಕ್ಕೆ ಭಾವುಕ ವಿದಾಯ ಹೇಳಿದೆ. 2025ರ ಸೆಪ್ಟೆಂಬರ್ 26ರಂದು ನಿವೃತ್ತಿಯಾಗಲಿರುವ ಈ ಐಕಾನಿಕ್ ಫೈಟರ್ ಜೆಟ್ ವಾಯುಪಡೆಯ ಮುಖ್ಯಸ್ಥರಾದ ಏರ್ ಚೀಫ್ ಮಾರ್ಷಲ್ ಅಮರ್ ಪ್ರೀತ್ ಸಿಂಗ್ ಅವರು ರಾಜಸ್ಥಾನದ ನಲ್ ಏರ್ಬೇಸ್ನಲ್ಲಿ ಐತಿಹಾಸಿಕ ಹಾರಾಟ ನಡೆಸಿದರು. ಅವರು ಹಾರಿಸಿದ ವಿಮಾನವೆಂದರೆ CU2777 Bison. ಭಾರತೀಯ ವಾಯುಪಡೆಯ ಅತ್ಯಂತ ಹಳೆಯ ಮತ್ತು ಮೊದಲ ಬಾರಿಗೆ ಬೈಸನ್ ಆವೃತ್ತಿಗೆ ಅಪ್ಗ್ರೇಡ್ ಮಾಡಲಾದ MiG-21. ಇದು ಕೇವಲ ಒಂದು ಯುದ್ಧ ವಿಮಾನವಲ್ಲ, 62 ವರ್ಷಗಳ ಇತಿಹಾಸ ಹೊಂದಿರುವ ಭಾರತದ ಗಗನಶಕ್ತಿಯ ಸಂಕೇತ. 2025ರ ಆಗಸ್ಟ್ 25ರ 5000 ಗಂಟೆಗಳಿಗೂ ಹೆಚ್ಚು ಹಾರಾಟ ಅನುಭವ ಹೊಂದಿರುವ ಸಿಂಗ್ ಅವರು ಈ ಬೈಸನ್ ಅನ್ನು ಏಕಾಂಗಿಯಾಗಿ ಹಾರಿಸಿ ನಂತರ ಸ್ಕ್ವಾಡ್ರನ್ ಲೀಡರ್ ಪ್ರಿಯಾ ಅವರ ನೇತೃತ್ವದಲ್ಲಿ ಫಾರ್ಮೇಷನ್ ಫ್ಲೈಟ್ನಲ್ಲಿ ಪಾಲ್ಗೊಂಡರು. ಮಹಿಳಾ ಫೈಟರ್ ಪೈಲಟ್ಗಳ ಹಾಜರಾತಿ ಭಾರತೀಯ ವಾಯುಪಡೆಯ ಪರಂಪರೆ ಮತ್ತು ಪರಿವರ್ತನೆಯ ಅದ್ಭುತ ಸಮನ್ವಯವನ್ನು ತೋರಿಸಿತು. ನಲ್ ಏರ್ಬೇಸ್ನಲ್ಲಿ 23ನೇ Squadron Panthers MiG-21 ಕಾರ್ಯಾಚರಿಸುತ್ತಿರುವ ಕೊನೆಯ ಘಟಕ ಈ ವಿದಾಯ ಸಮಾರಂಭದಲ್ಲಿ ಆತಿಥ್ಯ ವಹಿಸಿದ್ದರು. ಸೋಷಿಯಲ್ ಮೀಡಿಯಾದಲ್ಲಿ ಅನೇಕರು CU2777 ಬಗ್ಗೆ ತಮ್ಮ ಭಾವನೆ ಹಂಚಿಕೊಂಡರು. ಪ್ರಥಮ ಬೈಸನ್ ಆಗಿದ್ದ CU2777 ಅಂತಿಮ ಹಾರಾಟ ನಡೆಸಿರುವುದು ಅದ್ಭುತ ಗೌರವ ಎಂದು ಬರೆದಿದ್ದರು. 1963ರಲ್ಲಿ ಭಾರತದ ಮೊದಲ ಸೂಪರ್ಸಾನಿಕ್ ಜೆಟ್ ಆಗಿ ಪರಿಚಯವಾದ MiG-21 ಕಳೆದ 6 ದಶಕಗಳ ಕಾಲ ವಾಯುಪಡೆಯ ಹೃದಯವಾಗಿತ್ತು. ಒಟ್ಟು 900 ವಿಮಾನಗಳು ಸೇವೆಗೆ ಸೇರಿ ಅವುಗಳಲ್ಲಿ 657 HAL ಮೂಲಕ ತಯಾರಾಗಿದ್ದವು. 1965 ಮತ್ತು 1971ರ ಭಾರತ ಪಾಕಿಸ್ತಾನ ಯುದ್ಧಗಳಲ್ಲಿ, 1999ರ ಕಾರ್ಗಿಲ್ ಯುದ್ಧದಲ್ಲಿ, ಹಾಗೆಯೇ 2019ರ ಬಾಲಾಕೋಟ್ ದಾಳಿಯ ಸಮಯದಲ್ಲೂ MiG-21 ತನ್ನ ಶೌರ್ಯ ತೋರಿಸಿತು. ಆ ಸಂದರ್ಭದಲ್ಲಿ ವಿಂಗ್ ಕಮಾಂಡರ್ Abhinandan ವರ್ಧಮಾನ್ ಅವರು MiG-21 ಬೈಸನ್ನಿಂದ ಪಾಕಿಸ್ತಾನದ F-16 ಯುದ್ಧ ವಿಮಾನವನ್ನು ಹೊಡೆದುರುಳಿಸಿದ್ದರು. 1971ರಿಂದ ಇಂದಿನವರೆಗೂ 400ಕ್ಕೂ ಹೆಚ್ಚು ಅಪಘಾತಗಳಲ್ಲಿ 170ಕ್ಕೂ ಹೆಚ್ಚು ಪೈಲಟ್ಗಳು ಮತ್ತು 60 ನಾಗರಿಕರು ಪ್ರಾಣ ಕಳೆದುಕೊಂಡರು. ಸಿಂಗ್ ಅವರು ತಮ್ಮ ನೆನಪು ಹಂಚಿಕೊಂಡು, MiG-21 ಸರಳವಾಗಿದ್ದರೂ ಅದ್ಭುತವಾದ ಯುದ್ಧ ವಿಮಾನ. ಅದನ್ನು ಹಾರಿಸಲು ತೀವ್ರ ತರಬೇತಿ ಅಗತ್ಯವಿತ್ತು. ಇದು ನಮ್ಮ ವಾಯುಪಡೆಯ ನಂಬಿಗಸ್ತ ಕುದುರೆಯಾಗಿತ್ತು. ಆದರೆ ಈಗ ಕಾಲ ಬದಲಾಗಿದೆ. ಮುಂದಿನ ಪೀಳಿಗೆಯ ವಿಮಾನಗಳಿಗೆ ಜಾಗ ಕೊಡಬೇಕಾಗಿದೆ. 2000ದ ದಶಕದ ಆರಂಭದಲ್ಲಿ ಆರಂಭವಾದ MiG-21 Bison upgrade ಕಾರ್ಯಕ್ರಮ CU2777 ಮೂಲಕ ತನ್ನ ಪ್ರಯಾಣ ಆರಂಭಿಸಿತು. ಇದರಲ್ಲಿ ಆಧುನಿಕ ಏವಿಯಾನಿಕ್ಸ್, ಹೊಸ radar, active guided air to air ಕ್ಷಿಪಣಿಗಳು, ಹಾಗೆಯೇ ಭಾರತೀಯ ತಂತ್ರಜ್ಞಾನವಾದ ತರಂಗ್ ರೆಡಾರ್ ವಾರ್ನಿಂಗ್ ರಿಸೀವರ್ ಮತ್ತು ಜಾಮರ್ ಸೂಟ್ ಕೂಡ ಸೇರಿಸಲಾಯಿತು. ಸೆಪ್ಟೆಂಬರ್ 26, 2025ರಂದು ಚಂಡೀಗಢ ಏರ್ಬೇಸ್ನಲ್ಲಿ, ಅಂದರೆ 1963ರಲ್ಲಿ MiG-21 ಮೊದಲ ಬಾರಿಗೆ ಸೇವೆಗೆ ಸೇರಿದ ಸ್ಥಳದಲ್ಲೇ ಈ ವಿಮಾನಕ್ಕೆ ಅಧಿಕೃತವಾಗಿ ವಿದಾಯ ನೀಡಲಾಗುತ್ತಿದೆ. ಇದು ಕೇವಲ ನಿವೃತ್ತಿ ಕಾರ್ಯಕ್ರಮವಲ್ಲ, ಒಂದು ದಶಕಗಳ ಇತಿಹಾಸಕ್ಕೆ ಕೊನೆಯ ಅಧ್ಯಾಯ. MiG-21 ತನ್ನ ಸೇವಾ ಅವಧಿ ಮುಗಿಸಿದರೂ ಅದರ ಶೌರ್ಯ ಮತ್ತು ಪರಂಪರೆ ಭಾರತೀಯ ವಾಯುಪಡೆಯ ಇತಿಹಾಸದಲ್ಲಿ ಸದಾಕಾಲ ಜೀವಂತವಾಗಿರಲಿದೆ. ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ. ಯಾವ ಅಪ್ಡೇಟ್ಗೂ ಮಿಸ್ ಆಗಬೇಡಿ. ಡಿಫೆನ್ಸ್ ಸುದ್ದಿಗಳನ್ನು ತ್ವರಿತವಾಗಿ ಪಡೆಯಿರಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಭಾರತ ಬಲಿಷ್ಠವಾಗಲಿ ಎಂದು ಆಶಿಸುತ್ತಾ ಭಾರತ ಮಾತೆಗೆ ಜೈ.